ಎಲ್ಲ ಮಂತ್ರಿಗಳು ಅವರ ಅಧಿಕಾರಿಗಳಿಗೆ ಬಿಹಾರ್ ಚುನಾವಣೆಗೆ ದುಡ್ಡನ್ನು ಕಳಿಸ್ಬೇಕು, ಫಂಡನ್ನು ಕಳಿಸ್ಬೇಕು ಅಂತೇಳಿ ಅಧಿಕಾರಿಗಳಿಂದ ಲೂಟಿ ಮಾಡ್ತಾ ಇದ್ದಾರೆ ಅಂದೆ, ವಸೂಲಿ ಮಾಡ್ತಿದ್ದಾರೆ. ಕಣ್ಣೀರು ಹಾಕೊಂಡು ನಮ್ಮ ಅಧಿಕಾರಿಗಳು ನಮ್ಮ ಎದುರಿಗೆ ಹೇಳ್ತಾ ಇದ್ದಾರೆ ಅಂದೆ, ರಿನ್ಯೂವಲ್ ಅಂತೆ, ಟ್ರಾನ್ಸ್ಫರ್ ದಂಧೆ ಮುಗೀತು, ಈಗ ರಿನ್ಯೂವಲ್ ಅಂತೇಳಿ ಎಲ್ಲ ಆ ಇಲಾಖೆ, ಎಲ್ಲ ಖಾತೆಯ ಎಲ್ಲ ಮಂತ್ರಿಗಳು ಇವತ್ತು ವಸೂಲಿ ಮಾಡಿ ಬಿಹಾರ್ ಚುನಾವಣೆ ಅದೇ ಒಂದು ದಂಧೆ ಆಗಿದೆ. ಅವ್ರೇನು ಬಿಹಾರಿಗೂ ಕಳಿಸಲ್ಲ, ಅದು ಎಲ್ಲಿ ಮುಟ್ಟು ಎಲ್ಲ ಅವ್ರು ಎಲ್ಲಿ ತಲುಪಬೇಕಲ್ಲಿ ತಲುಪುತ್ತೆ, ಅದು ಬೇರೆ. ಈ ರೀತಿ ಅದೊಂದು ಬಿಹಾರ್ ಚುನಾವಣೆ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ದುಡ್ಡು ವಸೂಲಿ ಮಾಡ್ತೀಯ ನಮ್ಮ ಅಧಿಕಾರಿಗಳು, ಎಲ್ಲ ಮಂತ್ರಿಗಳ ಮುಖಾಂತರ ನಮ್ಮ ಅಧಿಕಾರಿಗಳ ಹತ್ರ ವಸೂಲಿ ಮಾಡ್ತಾ ಇದ್ದಾರೆ. ಇದು ಈ ದಂಧೆ ನಡೀತಾ ಇದೆ ಸರ್ ಈ ಸರ್ಕಾರದಲ್ಲಿ. ನಿನ್ನೆ ಚಿತ್ತಾಪುರದ ಘಟನೆನೂ ಅಷ್ಟೇ, ಅವ್ರು ಹೇಳಿದ್ದಾರೆ MLA ಅವರು, ಗುತ್ತೇದಾರ ಅವರು, ನನ್ನ ದೀಪಾವಳಿ ಪ್ರಯುಕ್ತ ನನ್ನ ಆಫೀಸನ್ನು ಚೊಕ್ ಮಾಡುವಂಥ ಪ್ರಯತ್ನದಲ್ಲಿ ಮಾಡಿದ ಹೊರತು ಯಾವುದೇ ದುರುದ್ದೇಶ ಇಲ್ಲ ಅಂತೇಳಿ. ಏನೋ ಒಂದು ಬಿಹಾರ್ ಎಲೆಕ್ಷನ್ ನಡೀತಿದೆ, ಅಲ್ಲ ಅವ್ರು ರಾಹುಲ್ ಗಾಂಧಿ ಅವ್ರ ಪಾದಯಾತ್ರೆ ಪ್ರವಾಸ ಮಾಡ್ತೀರ, ಅದಕ್ಕೆ ಪೂರಕವಾದಂಥ ಇಲ್ಲಿಂದ ದಾಖಲೆನ ಹುಟ್ಕೊಳ್ಳಿಕ್ಕೆ ಪಾಪ ಅವ್ರ ಹೈಕಮಾಂಡ್ ಹೇಳಿದೆ ಅನ್ನೋ ಗೊತ್ತಿಲ್ಲ. ಪಾಪ ವಾರ್ನಿಂಗ್ ಮಾಡಿದ್ದಾರೆ ಗುತ್ತಿಗೆದಾರರು. ನಿನ್ನೆ ಪಾಪ ಏನೋ ನೀರ್ಗಂಟಿ 6 ತಿಂಗಳು ಸಂಬಳ ಕೊಟ್ಟಿಲ್ಲ ಅಂತೇಳಿ ನೇಣು ಹಾಕೊಂಡೆ ಯಜಮಾನ. ಮೊನ್ನೆ ಸರ್ವೆಲ್ಲಿದ್ದಂಥ ಹೆಣ್ಮಗಳು ಹೋಗಿ ಬಾವಿ ಹಾರಿದಾಳೆ, ಅದೇನಂತ ನಮಗೆ ಗೊತ್ತಿಲ್ಲ. ಇದೇ ನಮ್ಮ ಶಿವಮೊಗ್ಗದ ST ನಿಗಮದ ಅಧಿಕಾರಿ ನೇಣು ಹಾಕೊಂಡ. ಪೊಲೀಸ್ ಅಧಿಕಾರಿಗಳಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಒಂದು ನೈತಿಕತೆ ಈ ಸರ್ಕಾರ ಕೊಡ್ತಾ ಇಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಟ್ರಾನ್ಸ್ಫರ್ ಇದರಿಂದ ನೇಣು ಹಾಕೊಂಡ್ರು. ಈ ರೀತಿಯಂಥ ಘಟನೆಗಳು ಇವತ್ತು ನಡೀತಾ ಇದೆ. ಇವತ್ತು ಪೂರ್ತಿ ಯಾವುದೇ ಒಂದು ಕ್ಯಾಲ್ಕುಲೇಷನ್ ಇಲ್ದಂಗೆ ಯಾವುದೋ ಒಂದು ಸರ್ಕಾರದ ಒಂದು ಅಧಿಕಾರವನ್ನು ಹಿಡಿಬೇಕು ಅಂತೇಳಿ ಇವತ್ತು ಪ್ಲೀಸ್ ಮಾಡಲಿಕ್ಕೋಸ್ಕರ ಹೋಗಲಿ ಅದನ್ನಾದರೂ ಮಾಡ್ತಾರೆ. ಮೊನ್ನೆ DK ಅವರು ಬೆಂಗಳೂರಿನ ಲಾಲ್ಬಾಗಲ್ಲೋ ಇದರಲ್ಲೋ ಒಂದು ಜನ ಸಂಪರ್ಕ ಸಭೆಯಲ್ಲಿ ಒಬ್ಬರು ಹೆಣ್ಮಕ್ಳು ಹೇಳಿದ್ರು, ನಂಗೆ 5-6 ತಿಂಗಳಿಂದ ಬಂದಿಲ್ಲ ಭಾಗ್ಯಲಕ್ಷ್ಮಿ ಇದ್ರದ್ದು ಎಂಥ ಕಾರ್ಯಕ್ರಮಗಳು 2000 ರೂಪಾಯಿ ಬಂದಿಲ್ಲ ಅಂತ ಹೇಳಿದ್ದಾರೆ. ಇದು ಸರ್ಕಾರದ ವ್ಯವಸ್ಥೆ ಸರ್. ವಾರದಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಹಗುರವಾಗಿ ಮಾತಾಡುವಂಥ ಪ್ರಯತ್ನ, ನಮ್ಮ RSSನ ಶಾಖೆಗಳು ಏನು ನಡೀತಾ ಇದೆ ಅಲ್ಲಿ ನಿರ್ಬಂಧ ಹೇರುವಂಥ ಒಂದು ಪ್ರಯತ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಅಂತೇಳಿ ಇವ್ರಿಗೆ ನೇರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳೋಕ್ಕೆ ತಾಕತ್ತಿಲ್ಲದೆ ಎಲ್ಲ ಸಂಘ ಸಂಸ್ಥೆಗಳು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಗೌರವಾನ್ವಿತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ಅವತ್ತು ಆದೇಶವನ್ನು ಮಾಡಿದ್ರು ಅಂಥೇಳಿ. ಅವತ್ತಿನ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರು ಮಾಡ್ಲಿಕ್ಕೆ ಕಾರಣ ಯಾವುದೋ ಒಂದು ಶಾಲೆ ಕಾಲೇಜಲ್ಲಿ.